ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು janarakoogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಮುದ್ದೇಬಿಹಾಳ ತಾಲೂಕಿನ ದೇವೂರು ಜಾಕ್ವೆಲ್ನಿಂದ ಮುದ್ದೇಬಿಹಾಳ ಪಟ್ಟಣಕ್ಕೆ ಕುಡಿಯುವ ನೀರು ಪೂರೈಸುವ ಜಾಕ್ವೆಲ್ನ ಮುಖ್ಯ ಪೈಪ್ಲೈನ್ ಒಡೆದಿರುವ ಹಿನ್ನೆಲೆ ಮೇ ಇಪ್ಪತ್ತೊಂಬತ್ತರಿಂದ ಮೂವತ್ತರವರೆಗೆ ಕುಡಿಯುವ ನೀರು ವ್ಯತ್ಯಯವಾಗಲಿದೆ ಎಂದು ಪುರಸಭೆ ಮುಖ್ಯಾಧಿಕಾರಿ ಬಸವರಾಜ್ ಬಳಗಾನೂರ್ ತಿಳಿಸಿದ್ದಾರೆ.
ದೇವೂರ್ ಜಾಕ್ವೆಲ್ನಿಂದ ಮುದ್ದೇಬಿಹಾಳ ಪಟ್ಟಣಕ್ಕೆ ನೀರು ಸರಬರಾಜು ಪೈಪ್ಲೈನ್ ದುರಸ್ತಿಗೆ ಬಂದಿದ್ದು, ನಾಲ್ಕು ಕಡೆ ದುರಸ್ತಿ ಇರೋದ್ರಿಂದ ರಿಪೇರಿ ಮಾಡಲು ವಿಳಂಬವಾಗುತ್ತದೆ ಹಾಗೂ ನೀರು ಬಹಳ ಪೋಲು ಆಗುತ್ತಿರುವುದರಿಂದ ಮುದ್ದೇಬಿಹಾಳ ಪಟ್ಟಣಕ್ಕೆ ನೀರು ಸಂಗ್ರಹಾಲಯ ಫಿಲ್ಟರ್ ಬೆಡ್ಡನ್ನು ಸ್ವಚ್ಛಗೊಳಿಸಬೇಕಾಗಿರುವುದರಿಂದ ಎರಡು ಮೂರು ದಿನಗಳ ನೀರು ಸರಬರಾಜು ಮಾಡಲು ವಿಳಂಬವಾಗುತ್ತದೆ ಎಂದು ಸಾರ್ವಜನಿಕರು ಮತ್ತು ಗೌರವಾನ್ವಿತ ಸದಸ್ಯರಲ್ಲಿ ವಿನಂತಿಸಿಕೊಳ್ಳುತ್ತದೆ.
ಈ ಕುರಿತು ಪ್ರಕಟಣೆ ನೀಡಿರುವ ಅವರು, ತಾಲೂಕಿನ ಕೋಳೂರು ಕ್ರಾಸ್, ನೇಬ್ಗೇರಿ ಗ್ರಾಮದ ಸಮೀಪ ಸೇರಿದಂತೆ ನಾಲ್ಕು ಕಡೆಗಳಲ್ಲಿ ದುರಸ್ತಿ ಇದ್ದು, ಮುದ್ದೇಬಿಹಾಳ ಪುರಸಭೆಯ ನೀರು ಸಂಗ್ರಹಾಲಯದ ಫಿಲ್ಟರ್ ಬೆಡ್ನಲ್ಲಿ ಸ್ವಚ್ಛಗೊಳಿಸುವ ಕಾರ್ಯ ಇದ್ದು, ನೀರು ಪೂರೈಕೆಯಲ್ಲಿ ವಿಳಂಬವಾಗುತ್ತಿದ್ದು, ನಾಗರಿಕರು ಸಹಕರಿಸುವಂತೆ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ janarakoogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.